ಜಗತ್ತಿನ ಯಾವುದೇ ವ್ಯಕ್ತಿಯಾದರೂ ಸಾಯೋದು ಖಚಿತ. ನಮ್ಮಲ್ಲಿ ಸತ್ತವರನ್ನ ಸುಡ್ತಾರೆ ಅಥವಾ ಮಣ್ಣಿನಲ್ಲಿ ಹೂತು ಹಾಕ್ತಾರೆ. ಆದರೆ ಟೊರಾಜನ್ ಬುಡಕಟ್ಟಿನ ಜನರು ಹೀಗೇನೂ ಮಾಡೋದಿಲ್ಲ ಅಥವಾ ಪಿರಮಿಡ್ ಕಟ್ಟಿ ಆ ದೇಹವನ್ನ ಅದರೊಳಗಡೆಯೂ ಇಡೋದಿಲ್ಲ. ಇದೆಂತ ವಿಚಿತ್ರ ಅಂತ ನಿಮಗೆ ಖಂಡಿತ ಅನಿಸಿರುತ್ತೆ. ಆದರೆ ಇದು ಸತ್ಯ. ಹಾಗಾದ್ರೆ ಅವರು ಮಾಡೋದಾದ್ರೂ ಏನು ಎಂಬ ಪ್ರಶ್ನೆ ನಿಮಗೆ ಬಂದಿರತ್ತೆ. ಆ ಕುರಿತು ವಿವರ ಈ ವಿಡಿಯೋಲಿದೆ. ಇಂಡೋನೇಷ್ಯಾದ ಟೊರಾಜಾ ಪ್ರದೇಶದಲ್ಲಿ ದಕ್ಷಿಣ ಸುಲವೇಸಿಯಲ್ಲಿ ವಾಸಿಸೋ ಈ ಅಪರೂಪದ ಸ್ಥಳೀಯ ಬುಡಕಟ್ಟು ಜನರು ಇನ್ನೂ ವಿಚಿತ್ರವಾದ ಪದ್ಧತಿಗಳನ್ನು ಆಚರಿಸ್ತಾರೆ. ಮೃತದೇಹಗಳನ್ನು ಅವರು ಸುಡೋದಿಲ್ಲ ಅಥವಾ ಹೂಳೋದಿಲ್ಲ. ಅವುಗಳನ್ನು ಎಚ್ಚರಿಕೆಯಿಂದ ಸಂರಕ್ಷಿಸಲಾಗಿದೆ. ಟೊರಾಜಾನ್ ಬುಡಕಟ್ಟಿನ ಜನರು ತಮ್ಮ ಪೂರ್ವಜರ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಅವರನ್ನು ತುಂಬ ಗೌರವ ಮತ್ತು ಪ್ರೀತಿಯಿಂದ ಕಾಣ್ತಾರೆ. ಆ ಕಾರಣಕ್ಕಾಗಿ ಅವರು ಅವರ ದೇಹವನ್ನು ನಾಶ ಮಾಡೋದಿಲ್ಲ. ಈ ಒಂದು ವಿಚಿತ್ರ ಪದ್ಧತಿ ಈಗಲೂ ಇದೆಯಂತೆ. ಭಾರತದಲ್ಲಿ ಪೂರ್ವಜರನ್ನ ಸ್ಮರಿಸಲು ವಿಶೇಷ ಆಚರಣೆಗಳಿರುವಂತೆ ಇಂಡೋನೇಷ್ಯಾದ ದಕ್ಷಿಣ ಸುಲವೇಸಿ ಪ್ರದೇಶದಲ್ಲಿ ವರ್ಷಕ್ಕೊಮ್ಮೆ ಪೂರ್ವಜರ ಸ್ಮರಣೀಯ ದಿನವಿದೆ. ಆ ದಿನ ಸ್ಥಳೀಯ ತೋಜಾರಾನ್ ಬುಡಕಟ್ಟು ಜನರು ಮೊದಲು ಸತ್ತ ಜನರು ಮತ್ತು ಸಾಕು ಪ್ರಾಣಿಗಳನ್ನು ನೆನಪಿಸಿಕೊಳ್ಳುತ್ತಾರೆ. ಅವುಗಳಲ್ಲಿ ಆತ್ಮಗಳು ಇನ್ನೂ ಅಲ್ಲೇ ಇದೆ ಎಂದು ಅವರು ನಂಬ್ತಾರೆ. ಅಂದಿನ ದಿನ ಅವರಿಗೆ ಇಷ್ಟವಾದ ಎಲ್ಲ ರೀತಿಯ ಆಚರಣೆಯನ್ನ ಮಾಡ್ತಾರೆ. ಮರಣವು ಭೌತಿಕ ದೇಹಕ್ಕೆ ಒಂದು ಹಂತವಾಗಿದೆ. ಸಾವಿನ ನಂತರವೂ ಆತ್ಮಗಳು ಜೀವಂತವಾಗಿರುತ್ತವೆ ಎಂದು ಅವರು ನಂಬ್ತಾರೆ. ಅವರ ಪ್ರೀತಿ ಪಾತ್ರರು ಸತ್ತರೆ ಮೃತದೇಹಗಳ ಸುತ್ತಲೂ ಬಟ್ಟೆಗಳನ್ನು ಬಿಗಿಯಾಗಿ ಸುತ್ತುತ್ತಾರೆ. ನಂತರ ಅವುಗಳನ್ನು ಪೆಟ್ಟಿಗೆಯಲ್ಲಿ ಹಾಕಿ ಫಾರ್ಮಾಲ್ಡಿಹೈಡ್ರೇಟ್ ದ್ರಾವಣವನ್ನು ಅವರ ದೇಹದ ಮೇಲೆ ಹಾಕ್ತಾರೆ. ನಂತರ ಅದನ್ನು ಭೂಮಿಯ ಪದರಗಳ ಅಡಿಯಲ್ಲಿ ಸಂಗ್ರಹಿಸಿ ಇಡ್ತಾರೆ. ಈ ರೀತಿಯಾಗಿ ಇಟ್ಟರೆ ಮೃತದೇಹಗಳು ವರ್ಷಗಳವರೆಗೆ ಕೊಳೆಯೋದಿಲ್ಲ. ಅವು ಒಣಗುತ್ತವೆ, ಆದರೆ ಸಂಪೂರ್ಣವಾಗಿ ನಾಶವಾಗೋದಿಲ್ಲ. ಪ್ರತಿ ವರ್ಷ ಪೂರ್ವಜರು ಸತ್ತ ದಿನದಂದು ಅವರು ತಮ್ಮ ಪ್ರೀತಿ ಪಾತ್ರರ ಮೃತದೇಹಗಳನ್ನು ಎಚ್ಚರಿಕೆಯಿಂದ ಹೊರತೆಗಿತಾರೆ, ಸ್ನಾನ ಮಾಡಿಸ್ತಾರೆ, ಹೊಸ ಬಟ್ಟೆಗಳಿಂದ ಅಲಂಕರಿಸ್ತಾರೆ, ಅವರೊಂದಿಗೆ ಸೆಲ್ಫಿ ತೆಗೆದುಕೊಳ್ತಾರೆ, ಹಾಡುಗಳನ್ನು ಹಾಡಲಾಗುತ್ತೆ. ಬದುಕಿದ್ದಾಗ ಕುಟುಂಬಕ್ಕೆ ಮಾಡಿದ ಸೇವೆ, ತ್ಯಾಗವನ್ನು ನೆನೆದು ಕಣ್ಣೀರಿಡ್ತಾರೆ. ಅವರೊಂದಿಗೆ ಕಳೆದ ಸಂತೋಷದ ಕ್ಷಣಗಳನ್ನು ನೆನಪಿಸಿಕೊಳ್ತಾರೆ. ಇದಕ್ಕಾಗಿ ವಿಶೇಷ ಫೋಟೋ ಸೆಷನ್ ವ್ಯವಸ್ಥೆ ಮಾಡಲಾಗುತ್ತೆ. ಸಂಬಂಧಿಕರು ಮತ್ತು ಸ್ನೇಹಿತರು ಉತ್ಸಾಹದಿಂದ ಫೋಟೋ ತೆಗೆದುಕೊಳ್ತಾರೆ. ಮಕ್ಕಳು ಮತ್ತು ವಯಸ್ಕರು ಅವರ ಮುಂದೆ ಒಟ್ಟಿಗೆ ನೃತ್ಯ ಮಾಡ್ತಾರೆ. ಅವರಲ್ಲಿರೋ ಶ್ರೇಷ್ಠ ಗುಣಗಳನ್ನು ಇಂದಿನ ಪೀಳಿಗೆಯು ಉದಾಹರಣೆಯಾಗಿ ತೆಗೆದುಕೊಳ್ಳುವಂತೆ ಸಲಹೆ ನೀಡ್ತಾರೆ.